ಒಂದು ಒಳ್ಳೆಯ ಕಾರ್ಯಕ್ರಮವನ್ನು ಮಾನ್ಯ ಶಾಸಕರು ಇವತ್ತು ತಮ್ಮ ಮುಂದೆ ಆ, ಪ್ರಸ್ತುತಪಡಿಸ್ತಾ ಇದ್ದಾರೆ. ಮುಖ್ಯವಾಗಿ ಇವತ್ತು ನಾನು ನೋಡ್ತಾ ಇದ್ದಾಗ ಅನಿಸ್ತಾ ಇದೆ, ಪ್ರತಿಭಾ ಪ್ರತಿಭಾವಂತ ವಿದ್ಯಾರ್ಥಿಗಳಂತಂದ್ರೆ ವಿದ್ಯಾರ್ಥಿನಿಯರು ಅಂತೇಳಿ ಅನಿಸ್ತಾ ಇದೆ. ಎಷ್ಟೊಂದು ಜನ ಹೆಣ್ಣು ಮಕ್ಕಳು ಇವತ್ತು ಒಂದು ಪುರಸ್ಕಾರವನ್ನ ಸ್ವೀಕರಿಸಲಿಕ್ಕೆ ಬಂದಿದ್ದಾರೆ. ಹುಡುಗರು ಇದ್ದಾರಾ ಎಲ್ಲಾದ್ರೂ? ಕೈ ಎತ್ತಿ ನೋಡೋಣ, ಯಾರಾದ್ರೂ ಒಂದೆರಡು. S S L C, P U ಸಿಯಲ್ಲಿ ಸಾಧನೆ ಮಾಡಿದವರು ಹುಡುಗಿಯರೇ ಮುಂದಿದ್ದಾರೆ, ಹುಡುಗ ಹುಡುಗರು ಬೆರಳೆಣಿಕೆಯಲ್ಲಿದ್ದಾರೆ. ನೋಡಿ, ಚಪ್ಪಾಳೆ ಹೊಡಿತಾ ಇದ್ದಾರೆ. ಸೊ ಎಷ್ಟೊಂದು ಹುಡುಗರು ಇದಾರಲ್ಲ, ಎಲ್ಲಿ ಹೋಗ್ತಾರೆ, ಏನ್ ಮಾಡ್ತಾರೆ, ಓದ್ತಾ ಇಲ್ವಾ, ಯಾಕೆ ಹಿಂದೆ ಬೀಳ್ತಾ ಇದ್ದಾರೆ? ನಾವು ನೋಡಿದ್ರೆ ಅನಿಸ್ತದೆ. ನಾನು ಸಾಕಷ್ಟು ಎಕ್ಸಾಮ್ಗಳನ್ನ ನೋಡ್ತಾ ಇದ್ದು ಬಂದಿರುವಾಗ ಅನಿಸ್ತದೆ, ಇದು ಕಲಿಕೆ ಅನ್ನೋದು ಒಂದು ಹಂಡ್ರೆಡ್ ಮೀಟರ್ ರೇಸ್ ಅಲ್ಲ, ಇದು ಒಂದು ಮ್ಯಾರಥಾನ್ ಸ್ಪರ್ಧೆ ಇದ್ದಾಗೆ. ಯಾರು ಮ್ಯಾರಥಾನ್ ಸ್ಪರ್ಧೆಯಲ್ಲಿ ಗೆಲ್ತಾರೋ ಅವರೇ ನಿಜವಾಗ್ಲೂ ಸಾಧನೆ ಮಾಡೋರು. ಬಹಳಷ್ಟು ಜನ ಬಾಲಕಿಯರು ಟೆಂತ್ ಅಲ್ಲಿ, ಪಿ ಯು ಸಿಯಲ್ಲಿ ಉತ್ತಮ ಅಂಕ ಪಡಿತಾರೆ, ಡಿಗ್ರಿಯಲ್ಲಿ ಕಮ್ಮಿ ಕಮ್ಮಿ ಹಾಕೊಂತ ಹೋಗ್ತಾರೆ. ಅದಾದ್ಮೇಲೆ ಇನ್ನೂ ಹೆಚ್ಚಿನ ಹೆಚ್ಚಿನ ಪರೀಕ್ಷೆ ಬಂದಂಗೆ ಕಮ್ಮಿ ಹಾಕೋತ ಹೋಗ್ತಾರೆ. ಅದೇ ತರ ಹುಡುಗರು ಜಾಸ್ತಿ ಹಾಕೋತ ಹೋಗ್ತಾರೆ. ಯಾಕೆ ಇದಕ್ಕೆಲ್ಲ ಕಾರಣ? ಒಂದು ಹಲವಾರು ಕಾರಣ ಇದೆ. ಇವತ್ತಿನ ಒಂದು ನ್ಯೂಸ್ ಪೇಪರ್ನಲ್ಲಿ ನಾನು ಓದ್ತಾ ಇರುವಾಗ ತೋರಿಸಿದ್ರು, ಅದರಲ್ಲಿ ಇಡೀ ನಮ್ಮ ರಾಜ್ಯದಲ್ಲಿ ಅತಿ ಹೆಚ್ಚು ಬಾಲ್ಯ ವಿವಾಹಗಳು ಆಗುವುದು ಮಂಡ್ಯ ಜಿಲ್ಲೆಯಲ್ಲಿ. ಬಾಲ್ಯ ವಿವಾಹ ಆಗುವುದು ಮಂಡ್ಯ ಜಿಲ್ಲೆಯಲ್ಲಿ. ಅದೇ ರೀತಿ ಪೋಕ್ಸೋ ಪ್ರಕರಣಗಳು ಅತಿ ಹೆಚ್ಚು ಆಗುವುದು ನಮ್ಮ ರಾಜ್ಯದಲ್ಲಿ ಟಾಪ್ ಫೈವ್ ದಲ್ಲಿ ಬರೋದು ನಮ್ಮ ಮಂಡ್ಯ ಜಿಲ್ಲೆ. ಇದಕ್ಕೆ ಕಾರಣ ಸಾಮಾಜಿಕ ಕಾರಣ ಹಲವಾರು ಇರ್ಬೋದು. ನೀವೆಲ್ಲ ಟೆಂತ್ ಓದ್ತೀರಿ, ಪಿ ಯು ಸಿ ಮಾಡ್ತೀರಿ, ಆದ್ರೆ ನಂತರದ ದಿನಗಳಲ್ಲಿ ಪೋಷಕರ ಒತ್ತಡಕ್ಕನೋ ಅಥವಾ ನೀವಾಗೇನೋ ಮದುವೆ ಮಾಡ್ಕೊಳ್ಳೋದು ಇರ್ಬೋದು, ಅಥವಾ ಒಬ್ರು ಯಾರ ಜೊತೆನೋ ಹೋಗೋದಿರ್ಬೋದು. ಈ ತರದ ಘಟನೆಗಳು ನಾವು ಪ್ರತಿನಿತ್ಯ ನೋಡ್ತಾ ಇದ್ದೀವಿ. ಸೊ ಬೇಸಿಕ್ ಎಜುಕೇಶನ್ ಅನ್ನೋದು ಬಹಳ ಇಂಪಾರ್ಟೆಂಟ್ ನಮಗೆ. ಒಂದ್ಸಲ ನಾವು ಎಜುಕೇಶನ್ ನಂಬುದು ನಿಂತೋದ್ರೆ ಮುಂದೆ ಯಾವ ಕಾರಣಕ್ಕೂ ನಾವು ಏನೇ ಸಾಧನೆ ಮಾಡಿದ್ರು ಸಹಿತ ಅದನ್ನ ಮುಗಿಸ್ಲಿಕ್ಕೆ ಆಗಲ್ಲ. ಯಾವಾಗ ನಾವು ಕಲಿಯೋ ವಯಸ್ಸಿನಲ್ಲಿ ನಾವು ಕಲಿತೀವಿ, ಆವಾಗ ಕಲ್ತಿದ್ದು ಮಾತ್ರ ಅದು ಇರ್ತದೆ. ಹೀಗಾಗಿ ಪೋಷಕರು ಬಹಳಷ್ಟು ಜನ ಬಂದಿದ್ದೀರಿ. ನಾವು ಅನಲೈಸಿಸ್ ಸಹಿತ ಮಾಡಿದ್ದೀವಿ. ಈ ಬಾಲ್ಯ ವಿವಾಹಕ್ಕೆ ಅಥವಾ ಪೋಕ್ಸೋ ಪ್ರಕರಣಕ್ಕೆ ಕಾರಣಗಳು ಏನಂತೇಳಿ ನಾವು ಕಂಡುಹಿಡಿದಾಗ ಎರಡು ರೀತಿಯ ಕಾರಣಗಳನ್ನು ನಾವು ನೋಡಿದ್ವಿ. ಒಂದು, ಮನೆಯಲ್ಲಿ ಆ, ನಮ್ಮ ಮಗಳು ದೊಡ್ಡವಳಾದ್ಲು, ವಯಸ್ಸಾಯ್ತು, ಇನ್ನು ಮದುವೆ ಮಾಡೋಣ ಅಂತ ಹೇಳಿ ಮನೆಯಲ್ಲಿ ಆ, ಬೇಗ ಮದುವೆ ಮಾಡಿಬಿಡ್ತಾರೆ. ಹದಿನಾರು ವರ್ಷಕ್ಕನೋ ಹದಿನೇಳು ವರ್ಷಕ್ಕೆ ಮದುವೆ ಮಾಡ್ತಾರೆ. ಮದುವೆ ಆಗಿ ಒಂದು ಆರು ತಿಂಗಳಲ್ಲಿ ಗರ್ಭಿಣಿ ಆದ ತಕ್ಷಣ ಆಸ್ಪತ್ರೆಗೆ ಹೋಗ್ತಾರೆ. ಆಸ್ಪತ್ರೆಗೆ ಹೋದ ತಕ್ಷಣ ಗೊತ್ತಾಗ್ತದೆ, ಅವ್ರ ಆಧಾರ್ ಕಾರ್ಡ್ ಚೆಕ್ ಮಾಡ್ತಾರೆ. ಚೆಕ್ ಮಾಡಿದಾಗ ಇಲ್ಲ, ಇವರು ಮೈನರ್ ಇದ್ದಾಳೆ ಅಂತೇಳಿ ನಮ್ಮ ಪೊಲೀಸ್ ಸ್ಟೇಷನ್ ಕಳಿಸ್ತಾರೆ. ಆವಾಗ ನಾವ್ ಏನ್ ಮಾಡ್ಬೇಕಾಗ್ತದೆ?
ಆ ಗಂಡನ ಅರೆಸ್ಟ್ ಮಾಡಬೇಕು, ಮದುವೆ ಮಾಡಿಸಿದವ್ರನ್ನ ಅರೆಸ್ಟ್ ಮಾಡಬೇಕು, ಈ ಗರ್ಭಿಣಿಯಾದ ಹುಡುಗಿನ ಎಲ್ಲೋ ಒಂದು ಸಾಂತ್ವನ ಕೇಂದ್ರ ಕಳಿಸ್ಬೇಕಾಗ್ತದೆ. ಇಂಥ ಪ್ರಸಂಗಗಳು ಪೋಷಕರು ಮಾಡುವ ಒಂದು ಆ ಅವಾಂತರದಿಂದ ಆಗ್ತವೆ. ಇನ್ನು ಕೆಲವು ಸಲ ಏನೋ ಆಗ್ತದೆ, ಹುಡುಗಿಯರು ಎಲ್ಲಿ ಫೋನ್ನಲ್ಲಿ ಯಾರ ಜೊತೆನೋ ಮಾತಾಡೋದು, ಯಾವುದೋ ಒಂದು ಹುಡುಗನ ಲವ್ ಮಾಡ್ತಾ ಇರೋದು, ಅದನ್ನ ನೋಡಿ ಪೋಷಕರು ಏನ್ ಮಾಡ್ತಾರೆ, ಅವಸರದಲ್ಲಿ ಬೇರೆ ಕಡೆ ಮದುವೆ ಮಾಡಿ ಬಿಟ್ಟು ಬಿಡ್ತಾರೆ. ಈ ಎರಡು ಸಂದರ್ಭಗಳಲ್ಲಿ ಸಹಿತ ನಮಗೆ ಬಹಳಷ್ಟು ಬಾಲ್ಯ ವಿವಾಹ ಪ್ರಕರಣಗಳು ಮತ್ತು ಪೋಕ್ಸೋ ಪ್ರಕರಣಗಳು ವರದಿ ಆಗ್ತಾ ಇದ್ದಾವೆ. ಹೀಗಾಗಿ ನಾನು ವಿದ್ಯಾರ್ಥಿನಿಯರಿಗೂ ಅಷ್ಟೇ ಮತ್ತು ಪೋಷಕರಿಗೆ ತಿಳಿಸೋದೇನೆಂದ್ರೆ, ಬೇಸಿಕ್ ಎಜುಕೇಶನ್ ಅಂತಂದ್ರೆ ಮಿನಿಮಮ್ ಡಿಗ್ರಿ, ಮಿನಿಮಮ್ ಡಿಗ್ರಿ ಆಗೋ ತನ ಹುಡುಗಿಯರು ಆ ಕಡೆ ಈ ಕಡೆ ನೋಡಬಾರ್ದು, ಪೋಷಕರು ಸಹಿತ ಡಿಗ್ರಿ ಆಗೋ ತನ ಯಾವುದೇ ಕಾರಣಕ್ಕೂ ಮದುವೆ ಮಾಡೋದಿರ್ಬೋದು, ಇನ್ನೊಂದು ಏನು ಯೋಚನೆ ಮಾಡಬಾರ್ದು. ಅವರಿಗೆ ಸರಿಯಾದ ಒಂದು ಶಿಕ್ಷಣ ಕೊಡಿ, ಡಿಗ್ರಿವರೆಗೆ ಮಾಡಲಿ, ಅದ ನಂತರದಲ್ಲಿ ಅವರು ಓದ್ಲಿಕ್ಕೆ ಇಂಟ್ರೆಸ್ಟ್ ಇದ್ರೆ ಮುಂದುವರಿತಾರೆ, ಇಲ್ಲ ಅಂತಂದ್ರೆ ಅಲ್ಲಿಗೆ ಡ್ರಾಪ್ ಮಾಡ್ತಾರೆ. ಹೀಗಾಗಿ ನಾನು ಯಾಕೆ ಹೇಳಿದೆ ಮ್ಯಾರಥಾನ್ ಸ್ಪರ್ಧೆ ಅಂತೇಳಿ, ಹಂಡ್ರೆಡ್ ಮೀಟರ್ ರೇಸ್ ಒಮ್ಮೆ ಓಡಿ ಮುಗಿಸೋದಲ್ಲ ಇದು, ಇದು ಜೀವನ ಅನ್ನೋದು ಒಂದು ಹೋರಾಟ. ಸತತವಾದ ಪ್ರಯತ್ನ ಯಾರು ಮಾಡ್ತಾರೆ, ಸತತವಾದ ಒಂದು ಶ್ರದ್ಧೆ ತಾಳ್ಮೆ ಯಾರಿಗಿರ್ತದೆ ಅವನು ಜೀವನದಲ್ಲಿ ಸಾಧನೆ ಮಾಡ್ತಾನೆ. ಹಂಗಾಗಿ ನೀವೆಲ್ಲರೂ ಮ್ಯಾರಥಾನ್ ಸ್ಪರ್ಧೆ ಓಡ್ಲಿಕ್ಕೆ ತಯಾರಾಗಬೇಕು. ಮ್ಯಾರಥಾನ್ ಅಂತಂದ್ರೆ ಮುಗಿಯುವುದಲ್ಲ, ನಿರಂತರವಾಗಿ ಹೋಗ್ತದೆ. ಅದಕ್ಕೆ ನೀವು ಸತತವಾಗಿ ನೀವು ಪ್ರಯತ್ನ ಮಾಡಿ ಡೆಫಿನೆಟ್ ಆಗಿ ಸಕ್ಸಸ್ ನಿಮಗೆ ಸಿಗ್ತದೆ ಅಂತೇಳಿ ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತೀನಿ. ಇನ್ನೊಂದು, ಇವತ್ತು ನಾವು ಕಲೀಲಿಕ್ಕೆ ಅಥವಾ ನಮ್ಮ ಸ್ಟಡಿಗೆ ಮೇನ್ ಚಾಲೆಂಜ್ ಆಗಿ ನಿಂತಿರೋದು ಅಂತಂದ್ರೆ ಸೋಷಿಯಲ್ ಮೀಡಿಯಾ ಮತ್ತು ಮೊಬೈಲ್ಗಳು. ಈ ಮೊಬೈಲ್ಗಳು ಸ್ಕ್ರೀನ್ ಟೈಮ್ ಅಂತೇಳಿ ಕರೀತಾರೆ. ಈಗ ಅದೊಂದು ವ್ಯಾಖ್ಯಾನ ಮಾಡಿಬಿಟ್ಟಿದೆ ಸ್ಕ್ರೀನ್ ಟೈಮ್ ಅಂತೇಳಿ. ಯಾರು ಸ್ಕ್ರೀನ್ ಟೈಮ್ ಅನ್ನ ಕಡಿಮೆ ಮಾಡ್ತಾರೋ ಅವರು ಜೀವನದಲ್ಲಿ ಸಾಧನೆ ಮಾಡ್ಲಿಕ್ಕೆ ಸಾಧ್ಯ ಆಗ್ತದೆ. ಯಾರು ಈ ಮೊಬೈಲ್ ಬಿಟ್ಟು ಹೊರಗೆ ಬರ್ತಾರೆ ಅವನು ಏನಾದ್ರು ಒಂದು ಸಾಧನೆ ಮಾಡ್ತಾನೆ. ಇಲ್ಲ ಅಂತಂದ್ರೆ ಅದರಲ್ಲೇ ಬಿದ್ದು ಏನು ಮಾಡಲಾಗದೆ ಮನೆಯವರಿಗೂ ದಂಡಪಿಂಡಗಳಾಗಿ ಹೋಗ್ತಾರೆ. ನಾಲ್ಕು ಜನ ಸಮಾಜಕ್ಕೆ ಸಹಿತ ಅವರಿಂದ ಯಾವುದೇ ಒಂದು ಉಪಯೋಗ ಸಹಿತ ಆಗೋದಿಲ್ಲ. ಹೀಗಾಗಿ ನೀವೇನಾದ್ರೂ ಸಾಧನೆ ಮಾಡ್ಬೇಕಂತಂದ್ರೆ ನಿಮ್ಮ ಮೊಬೈಲು ಮತ್ತು ಸೋಷಿಯಲ್ ಮೀಡಿಯಾ ಇದರಿಂದ ಹೊರಗೆ ಬಂದ್ರೆ ಡೆಫಿನೆಟ್ ಆಗಿ ನೀವು ಸಕ್ಸಸ್ ಆಗೇ ಆಗ್ತೀರಾ. ಎಲ್ಲರಿಗೂ ಇರೋದು ಅದೇ ಇಪ್ಪತ್ನಾಲ್ಕು ಗಂಟೆ. ಇಪ್ಪತ್ನಾಲ್ಕು ಗಂಟೆಯಲ್ಲಿ ನೀವು ನಾಲ್ಕೈದು ಗಂಟೆ ಮೊಬೈಲ್ನಲ್ಲೇ ಕಳೆದ್ರೆ ನೀವು ಹೇಗೆ ಸ್ಟಡಿ ಮಾಡ್ಲಿಕ್ಕೆ ಸಾಧ್ಯ ಆಗ್ತದೆ? ಅದೇ ರೀತಿ ಸತತವಾಗಿ ಹದಿನೈದು ಹದಿನಾರು ಗಂಟೆ ಓದುವ ಹುಡುಗನಿಗೂ ಮತ್ತೆ ನಾಲ್ಕೈದು ಗಂಟೆ ಮೊಬೈಲ್ ಉಪಯೋಗಿಸುವ ಹುಡುಗರಿಗೆ ಹೇಗೆ ಸಾಧ್ಯ ಕಾಂಪಿಟೇಷನ್ ಮಾಡ್ಲಿಕ್ಕೆ ಸಾಧ್ಯ ಆಗ್ತದೆ? ಹೀಗಾಗಿ ನೀವೆಲ್ಲ ಪೋಷಕರು ಸಹಿತ ಬಹಳ ಜವಾಬ್ದಾರಿ ಇದೆ. ಮಕ್ಕಳಿಗೆ ಆ ತಾವು ಸಹಿತ ಮೊಬೈಲ್ ಅನ್ನ ತಾವು ಉಪಯೋಗಿಸೋದು ಕಡಿಮೆ ಮಾಡ್ಬೇಕು. ಅದ್ರ ಜೊತೆಗೆ ಮಕ್ಕಳಿಗೂ ಸಹಿತ ಓದ್ಲಿಕ್ಕೆ ತಿಳಿಸಿ. ಅನೇಕ ಬುಕ್ಗಳು ಇರ್ತವೆ, ಗ್ರಂಥಾಲಯಗಳಿಗೆ ಹೋಗಿ ಓದಿ. ಯಾರು ಪುಸ್ತಕಗಳನ್ನು ಹೆಚ್ಚಿಗೆ ಓದ್ತಾರೋ ಅವರು ನಿಜವಾಗ್ಲೂ ಮುಂದೆಲ್ಲ ಒಂದಿನ ಒಳ್ಳೆಯ ಸಾಧನೆ ಮಾಡೇ ಮಾಡ್ತಾರೆ. ಹೀಗಾಗಿ ಆ ಪೋಷಕರಿಗೆ ಬಹಳ ಜವಾಬ್ದಾರಿ ಇದೆ, ತಮ್ಮ ಮಕ್ಕಳನ್ನ ಸರಿ ದಾರಿಗೆ ತರಲಿಕ್ಕೆ ತಾವೆಲ್ಲ ಪ್ರಯತ್ನ ಮಾಡ್ರಿ ಅಂತೇಳಿ ಹೇಳ್ತಾ, ಹುಡುಗರು ಇವತ್ತು ಬಹಳ ಕಡಿಮೆ ಸಂಖ್ಯೆಯಲ್ಲಿ ಇರ್ಬೋದು, ನಾವು ಸಾಧನೆ ಮಾಡಿಲ್ಲ ಅಂತೇಳಿ ಹೇಳ್ಬೋದು. ಆದ್ರೆ ಮುಂದಿನ ದಿನಗಳಲ್ಲಿ ನೀವು ಸಹಿತ ಒಳ್ಳೆಯ ಒಂದು ತಾಳ್ಮೆಯಿಂದ ಸತತವಾದ ಪ್ರಯತ್ನದಿಂದ ನೀವು ಸಹಿತ ಒಂದು ಒಳ್ಳೆಯ ಆ, ಮಟ್ಟಕ್ಕೆ ಹೋಗಲಿಕ್ಕೆ ಸಾಧ್ಯ ಆಗ್ತದೆ. ಅದಕ್ಕೆ ನಿಮ್ಮ ಪ್ರಯತ್ನ ಮುಂದುವರಿಸಿ ಅಂತ ಹೇಳಿ ಹೇಳ್ತಾ, ಮತ್ತೊಮ್ಮೆ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ತಮ್ಮೆಲ್ಲರಿಗೂ ವಂದಿಸುತ್ತಾ ನಾನು ಎರಡು ಮಾತುಗಳನ್ನು ಮುಗಿಸ್ತೇನೆ. ನಮಸ್ಕಾರ, thank you.